ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ, ನೀವು ಸತ್ತ ತಕ್ಷಣ, ಸತ್ತ ನಂತರ ನಿಮ್ಮನ್ನು ಅಲ್ಲಿ ನೋಡ್ಕೊಳ್ಳೋದಕ್ಕೆ ದೇವದೂತರು ಇರ್ತಾರೆ, ಏಂಜಲ್ಸ್ ಇರ್ತಾರಲ್ವಾ. ನೀವು ನಿಮ್ಮನ್ನು ನೋಡ್ಕೊಳ್ಳೋ ಜವಾಬ್ದಾರಿ ಯಾವ ಏಂಜಲ್ಸ್ಗಿರುತ್ತೆ, ಆ ದೇವದೂತನೂ ಅಂತಾರೆ, ಏಂಜಲ್ ಅಂತಾರೆ, ಗುರು ಆತ್ಮ ಅಂತಾರೆ. ಓಕೆ, ಆ ದೇವದೂತ ನಿಮ್ಮ ಜೊತೆ ಯಾವ ರೀತಿ ಟ್ರೀಟ್ ಮಾಡ್ತಾರೆ, ನಿಮ್ಮನ್ನು ಹೇಗೆ ನೋಡ್ಕೊಳ್ತಾರೆ, ಅದ್ರ ಬಗ್ಗೆ ನಾನು ಇವತ್ತು ಹೇಳ್ತೀನಿ. ವಿಡಿಯೋ ಲೇಟಾಗಿದೆ, ನಾನು ಬೆಂಗಳೂರಿಗೆ ಹೋಗಿದ್ದೆ. ಇವತ್ತು ಬೆಳಗ್ಗೆ ತಾನೇ ನಾನು ಬಂದೆ. ಬೆಳಗ್ಗೆ ಬಂದು ನೋಡಿ ಟೀ ಕುಡ್ಕೊಂಡು ನಾನಿವಾಗ ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅಂದ್ಕೊಳ್ಳಿ, ನಿಮ್ಮ ಡೆತ್ ಆಯಿತು. ನಿಮ್ಮ ಡೆತ್ ಆದಮೇಲೆ ಆತ್ಮಲೋಕಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ ಬರ್ತಾರೆ. ಯಾರು ಬರ್ತಾರೆ? ನಿಮ್ಮ ಸೋಲ್ ಫ್ಯಾಮ್ಲಿ ಬರುತ್ತೆ. ಸೋಲ್ ಫ್ಯಾಮ್ಲಿ ಅಂದರೆ ನಿಮ್ಗಿಂತ ಮುಂಚೆ ಯಾರು ಹೋಗಿರ್ತಾರಲ್ಲ ಅವರನ್ನು ಕಳಿಸ್ತಾರೆ. ಯಾರು ಕಳಿಸ್ತಾರೆ? ನಿಮ್ಮನ್ನು ನೋಡ್ಕೊಳ್ಳೋ ದೇವದೂತ, ಏಂಜಲ್ಸ್. ಓಕೆ, ಅವರು ನಿಮ್ಮ ರಿಲೇಷನ್ ಅವರನ್ನೇ ಯಾರನ್ನಾದರೂ ಕಳಿಸ್ತಾರೆ ನಿಮ್ಮನ್ನು ಕರೆಯೋಕ್ಕೆ. ಯಾಕಂದರೆ ನೀವು ಅವ್ರ ಜೊತೆ ಹೋಗೋದಕ್ಕೆ ಭಯ ಪಡಬಾರ್ದು, ನಾನು ಬರಲ್ಲ ಅಂತ ಹೇಳಬಾರ್ದು. ಅದಕ್ಕೋಸ್ಕರ ನಿಮಗೆ ಯಾರು ಇಷ್ಟನೋ ಅವ್ರನ್ನೇ ಕಳಿಸ್ತಾರೆ. ನಮ್ಮ ಒಂದು ಯಾವುದೇ ಸೆಷನ್ ತಗೊಳ್ಳಿ, ಯಾರು ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದಾರೆ ಅಂತ ಕೇಳಿದಾಗ ಒಂದು ಫ್ರೆಂಡ್ ಬಂದಿದ್ದಾರೆ, ಅಂಕಲ್ ಬಂದಿದ್ದಾರೆ, ಅಜ್ಜಿ ಬಂದಿದ್ದಾರೆ, ತಂದೆ ಬಂದಿದ್ದಾರೆ. ನಿಮ್ಮ ಜೊತೆ ಬಾಂಡಿಂಗ್, ಯಾರ ಜೊತೆ ನಿಮ್ಮ ಬಾಂಡಿಂಗ್ ಚೆನ್ನಾಗಿರುತ್ತೆ, ಯಾರನ್ನು ಕಂಡ್ರೆ ನಿಮಗೆ ತುಂಬ ಇಷ್ಟ, ಅವರನ್ನೇ ಕರೆಯೋದಕ್ಕೆ ಕಳಿಸ್ತಾರೆ. ಓಕೆ, ಅಥವಾ ನಿಮ್ಮ ಏಂಜಲ್ ಖುದ್ದಾಗಿ ಬರ್ತಾರೆ, ದೇವದೂತರು ಯಾರಾದರೂ ಒಬ್ಬರು ಬರ್ತಾರೆ. ಆಮೇಲೆ ನೀವು ಇಷ್ಟಪಟ್ಟಿರೋ, ಒಂದು ವೇಳೆ ನಿಮ್ಮ ಸಾಕು ನಾಯಿ ಇದ್ದರೆ, ಅದು ಡೆತ್ ಆಗಿದ್ದರೆ ಅದು ಕೂಡ ಬರುತ್ತೆ ಆತ್ಮಲೋಕದ ಬಾಗಿಲಿಗೆ ನಿಮ್ಮನ್ನು ಸ್ವಾಗತ ಮಾಡೋದಕ್ಕೆ, ಅದು ಕೂಡ ಬಂದಿರುತ್ತೆ. ಓಕೆ, ನಿಮ್ಗೆ ಯಾರು ಇಷ್ಟನೋ ಅವ್ರನ್ನೇ ಕಳಿಸ್ತಾರೆ. ನಿಮ್ಮನ್ನು ಆತ್ಮಲೋಕಕ್ಕೆ ಕರ್ಕೊಂಡು ಹೋಗ್ಬೇಕಾದ್ರೆ ಅವರೇ ಬರ್ತಾರೆ. ಓಕೆ, ಅಲ್ಲಿ ಹೋದ ಮೇಲೆ, ಆತ್ಮಲೋಕ ಪ್ರವೇಶ ಮಾಡೋದ್ಮೇಲೆ ನಿಮ್ಮ ಜೊತೆ ಯಾವ ರೀತಿ ಟ್ರೀಟ್ ಮಾಡ್ತಾರೆ ಆ ನಿಮ್ಮನ್ನು ನೋಡ್ಕೊಳ್ಳೋ ದೇವದೂತ, ಕಾಂಟ್ರಾಕ್ಟ್ ಇನ್ಚಾರ್ಜ್, ನಿಮ್ಮ ಇನ್ಚಾರ್ಜ್ ಅಂತ ಅಂದ್ಕೊಳ್ಳಿ ಅವ್ರಿಗೆ. ಇಷ್ಟು ಜನ, ಇಷ್ಟು ಆತ್ಮಗಳನ್ನು ನೋಡ್ಕೊಳ್ಳೋಕ್ಕೆ ಅಂತ ಒಪ್ಸಿರ್ತಾರೆ, ನೇಮಿಸಿರ್ತಾರೆ ಆ ಒಂದು ಏಂಜಲ್ಗೆ, ದೇವದೂತಗೆ. ಓಕೆ, ಆ ದೇವದೂತ ನಿಮ್ಮ ಜೊತೆ ಟ್ರೀಟ್ ಯಾವ ರೀತಿ ಮಾಡ್ತಾರೆ ಅಂದರೆ, ನೋಡಿ, ಇವಾಗ ನಾವು ದುಃಖದಿಂದ ಹೋಗಿರ್ತೀವಲ್ಲ, ನಮ್ಮ ಡೆತ್ ಆದಮೇಲೆ ನಮ್ಮ ಜನ ಎಲ್ಲ ಅಳೋದು ನೋಡಿ ನಾವು ನಮ್ಮ ಈ ಕೆಲವು ಕೆಲಸಗಳನ್ನು ಅರ್ಧಕ್ಕೆ ಬಿಟ್ಟು ನಾವು ಹೋಗ್ಬಿಡ್ತೀವಿ ಸಡನ್ನಾಗಿ. ಅದೆಲ್ಲ ಚಿಂತೆ ಇರುತ್ತೆ, ಅದೆಲ್ಲ ದುಃಖ ಇರುತ್ತೆ. ನಮ್ಮ ಮನೆಯವ್ರನ್ನೆಲ್ಲ ಬಿಟ್ಟು ಬಂದ್ವಿ ಅನ್ನೋ ದುಃಖ ಇರುತ್ತೆ. ಯಾವ ದುಃಖದಿಂದ ನಾವು ಬಂದಿರ್ತೀವಿ ಅದೇ ದುಃಖನ ಮೊದಲು ಅನುಭವಿಸಿರುತ್ತೆ. ಯಾರು? ನಿಮ್ಮನ್ನು ನೋಡ್ಕೊಳ್ಳೋ ಆ ದೇವದೂತ ಆ ದುಃಖದಿಂದ ಬಂದಿರೋ ಆತ್ಮನೇ ಇರುತ್ತೆ ಅದು. ಓಕೆ, ಅದು ಕೂಡ ಆ ದುಃಖವನ್ನು ಅನುಭವಿಸಿರುತ್ತೆ. ಅದಕ್ಕೋಸ್ಕರ ಅದು ಯಾವಾಗಲೂ ನಿಮ್ಮನ್ನು ಚೆನ್ನಾಗೇ ಟ್ರೀಟ್ ಮಾಡುತ್ತೆ. ಓಕೆ, ಇವಾಗ ನಮ್ಮ ದುಃಖನ ನಾವು ಯಾರ ಮುಂದಾದರೂ ಹೇಳ್ಕೊತೀವಿ ಅಂದ್ಕೊಳ್ಳಿ, ಅವರಿಗೆ ಆ ದುಃಖದಿಂದ ಅವರು ಆ ದುಃಖವನ್ನು ಅವರು ಅನುಭವಿಸಿರ್ಬೇಕು. ಆಗ ಮಾತ್ರ ನಮ್ಮ ದುಃಖ ಅವ್ರಿಗೆ ಅರ್ಥ ಆಗೋದಕ್ಕೆ ಸಾಧ್ಯ ಅಲ್ವಾ? ಇವಾಗ ಸುಖದಿಂದ ಇರೋರಿಗೆ ಯಾವುದು ನಮ್ಮ ಜೊತೆ ಆಗಿರೋ ದುಃಖ ಅವ್ರ ಜೊತೆ ಆಗದೇ ಇದ್ದಾಗ ನಮ್ಮ ದುಃಖ ಅವ್ರಿಗೆ ಅರ್ಥ ಆಗಲ್ಲ. ನೀವು ಯಾರ ಮುಂದಾದರೂ ನಮ್ಮ ದುಃಖ ಹೇಳ್ಕೊಂಡ್ರೆ ಹ್ಞೂ ಹ್ಞೂ ಅಂತ ಕೇಳ್ತಾರೆ, ಆಮೇಲೆ ಅವ್ರದ್ದನ್ನೇ ಅವ್ರು ಮಾಡ್ತಾರೆ. ಆದರೆ ನಮ್ಮ ಜೊತೆ ಯಾವ ರೀತಿಯ ದುಃಖ ನಡೆದು ಹೋಗಿದೆ, ಆ ಘಟನೆ ಅವ್ರ ಜೊತೆ ನಡೆದಿರಬೇಕು, ಆಗ ಅವರು ನಮ್ಮನ್ನು ಅರ್ಥ ಮಾಡ್ಕೋತಾರೆ. ಹಾಗೆ ನಿಮ್ಮನ್ನು ನೋಡ್ಕೊಳ್ಳೋ ಆ ದೇವದೂತ, ಆ ಏಂಜಲ್ ಕೂಡ ಅಷ್ಟೆತ್ತರಕ್ಕೆ ಬರಬೇಕಂದ್ರೆ ಈ ಎಲ್ಲ ದುಃಖವನ್ನು ಅದು ಕೂಡ ಅನುಭವಿಸಿ ಬಂದಿರುತ್ತೆ. ಓಕೆ, ಅದಕ್ಕೆ ಅದು ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೋತಾರೆ. ನೀವೇನಾದರೂ ತುಂಬ ನೋವಿಂದ ಬಂದಿದ್ದರೆ ಅಲ್ಲಿ ಹೀಲಿಂಗ್ ಪ್ರೊಸೆಸ್ ನಡೆಯುತ್ತೆ ಮೇಲೆ ಅಲ್ವಾ? ನಿಮ್ಮನ್ನು ಒಂದು ಚೆನ್ನಾಗಿ ಒಂದು ಹಾಸ್ಪಿಟಲ್ ಥರಾನೂ ಇರುತ್ತೆ ಅಲ್ಲಿ. ಆ ಒಂದು ವೈಟ್ ವೈಟ್ ಆಗಿರೋ ಬೆಡ್ಗಳಿರುತ್ತೆ, ಅಲ್ಲಿ ನಿಮ್ಮ ಆರೈಕೆ ಮಾಡ್ತಾರೆ. ಓಕೆ, ಫಸ್ಟು ನಿಮಗೆ ಶುದ್ಧವಾದ ಪರಮೇಶ್ವರನ ಆ ಶಾವರಿಂದ, ಆ ಶಕ್ತಿ ಒಂದು ಎನರ್ಜಿಯ ಶಾವರ್ ಇರುತ್ತಲ್ಲ, ಅದರಿಂದ ಸ್ನಾನ ಮಾಡಿಸ್ತಾರೆ, ನಿಮಗೆ ಹೀಲ್ ಮಾಡ್ತಾರೆ. ಓಕೆ, ಆ ಒಂದು ಶಾವರಿಂದ ನೀವು ಸ್ನಾನ ಮಾಡಿದ ತಕ್ಷಣ ನೀವು ಹೀಲ್ ಆಗ್ತೀರ. ಇವಾಗ ದನಿದು ಬಂದಾಗ ಬಿಸಿ ಬಿಸಿ ನೀರಿಂದ ನಾವು ಸ್ನಾನ ಮಾಡಿದ್ಮೇಲೆ ಹೇಗೆ ನಮ್ಮ ಬಾಡಿಯೆಲ್ಲ ಹಗುರ ಆಗುತ್ತೆ, ಅದೇ ರೀತಿಯಲ್ಲಿ ಪರಮೇಶ್ವರನ ಆ ಒಂದು ಊರ್ಜಾಯಿಂದ, ಶಕ್ತಿಯಿಂದ ನಿಮ್ಮನ್ನು ಫಸ್ಟು ಶುದ್ಧ ಮಾಡ್ತಾರೆ, ಸ್ನಾನ ಮಾಡಿಸ್ತಾರೆ. ಸ್ನಾನ ಮಾಡಿಸ್ಬಿಟ್ಟು ನಿಮಗೆ ಇವಾಗ ಹೇಗೆ ದೂರದಿಂದ ಬಂದಿರ್ತಾರಲ್ಲ, ಗೆಸ್ಟ್ ಬಂದಿರ್ತಾರೆ, ಅವ್ರಿಗೆಲ್ಲ ನಾವು ಯಾವ ರೀತಿ ಆರೈಕೆ ಮಾಡ್ತೀವಿ ಅದೇ ರೀತಿ ನಿಮಗೆ ಆರೈಕೆ ಮಾಡ್ತಾರೆ ಮೇಲೆ. ನಿಸ್ವಾರ್ಥ ಪ್ರೇಮ ತುಂಬ ಚೆನ್ನಾಗಿ ನೋಡ್ಕೋತಾರೆ. ನಮ್ಮ ತಾಯಿ ನಮ್ಮನ್ನು ಯಾವ ರೀತಿ ನೋಡ್ಕೋತಾಳೆ, ಮಕ್ಕಳನ್ನ, ಚಿಕ್ಕ ಮಕ್ಕಳನ್ನ ಯಾವ ರೀತಿ ತಾಯಿ ಟ್ರೀಟ್ ಮಾಡ್ತಾಳೆ ಅದೇ ರೀತಿ ಟ್ರೀಟ್ ಮಾಡ್ತಾರೆ. ನಾವು ಸ್ಕೂಲಿಂದ ಬಂದರೆ, ಚಿಕ್ಕ ಚಿಕ್ಕ ಮಕ್ಕಳು ನೋಡಿ, ಸ್ಕೂಲಿಂದ ಬಂದರೆ ಅಮ್ಮ ಅದನ್ನು ಪ್ರೀತಿಯಿಂದ ಕರ್ಕೋತಾರೆ. ಅದ್ರ ಬ್ಯಾಗೆಲ್ಲ ತೆಗೆದು ಅವ್ರು ತಗೋತಾರೆ, ಅವ್ರು ವಾಟರ್ ಬಾಟಲ್ ತಗೋತಾರೆ, ತೊಗೊಂಡು ಬಂದು ಮನೇಲೆಲ್ಲ ಅವ್ರ ಶೂ ಬಿಚ್ತಾರೆ ಪ್ರೀತಿಯಿಂದ. ಏನಾಯ್ತಮ್ಮ, ಸ್ಕೂಲಲ್ಲಿ ಏನು ಹೇಳಿದ್ರು, ಆ ಥರ ಏನಾಯ್ತಪ್ಪ ಸ್ಕೂಲಲ್ಲಿ ಏನು ಹೇಳಿದ್ರು, ಇವತ್ತು ಏನೇನು ಪಾಠ ಮಾಡಿದ್ರು, ಆ ಥರ ನಗ್ತಾ ನಗ್ತಾ ಆ ಮಗುನ ದನಿವು ಹಾರಿಸ್ಬಿಡ್ತಾರಲ್ಲ, ಅದೇ ರೀತಿ ನಮ್ಮ ಏಂಜಲ್ ಕೂಡ ನಮ್ಮ ಜೊತೆ ಟ್ರೀಟ್ ಮಾಡೋದು. ಓಕೆ, ಏನೇನು ಜೀವನ ಮಾಡಿ ಬಂದೆ, ಯಾರ್ಯಾರ ಜೊತೆ ಭೇಟಿಯಾಗಿ ಬಂದೆ, ಅದೆಲ್ಲ ಗೊತ್ತಿರುತ್ತೆ ದೇವದೂತನಿಗೆ. ನಾವು ಯಾವ ಜೀವನ ಮಾಡಿದ್ವಿ, ಯಾರ್ಯಾರ ಜೊತೆ ನಾವು ಏನೇನು, ಯಾರಿಗೆ ನಾವೇನು ಕಷ್ಟ ಕೊಟ್ವಿ, ಯಾರಿಂದ ನಾವೇನು ಕಷ್ಟ ಅನುಭವಿಸಿದ್ವಿ ಈ ಜನ್ಮದಲ್ಲಿ, ಅದೆಲ್ಲ ದೇವದೂತರಿಗೆ ಗೊತ್ತಿರುತ್ತೆ. ಆದರೂ ಅವ್ರು ನಮ್ಮಿಂದ ಕೇಳ್ತಾರೆ, ಯಾಕಂದರೆ ನಮ್ಮ ದುಃಖನ ಮರ್ಸೋದಕ್ಕೆ. ಓಕೆ, ಆಮೇಲೆ ನಾವು ಜಾಸ್ತಿ ದುಃಖದಲ್ಲೇ ಇದ್ವಿ, ನಮ್ಮ ಮನೆ ಕಡೆನೇ ನಮ್ಮ ನೆನಪು ಜಾಸ್ತಿ ಇಟ್ಕೊಂಡು ಜಾಸ್ತಿ ದುಃಖ ಪಡ್ತಾ ಇದ್ದೀವಿ ಅಂದರೆ ದೇವದೂತ ಏನು ಮಾಡ್ತಾರೆ, ನಮ್ಮನ್ನು ನೋಡ್ಕೊಳ್ಳೋ ದೇವದೂತ ಏನು ಮಾಡ್ತಾರೆ, ತೋರಿಸ್ತಾರೆ. ಏನು ತೋರಿಸ್ತಾರೆ? ನಮ್ಮ ಮನೆ ಜನಾನ, ಆಮೇಲೆ ಮುಂದೆ ಫ್ಯೂಚರಲ್ಲಿ ಏನೇನು ಮಾಡ್ತಾ ಇದ್ದಾರೆ ನಮ್ಮ ಜನ, ಯಾವ ರೀತಿ ಇದ್ದಾರೆ ಅಂತ ಫ್ಯೂಚರ್ ತೋರಿಸ್ತಾರೆ, ಭವಿಷ್ಯ ತೋರಿಸ್ತಾರೆ. ಅವ್ರ ಭವಿಷ್ಯ ನೋಡು, ಭವಿಷ್ಯದಲ್ಲಿ ಅವರು ನೋಡು ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಚೆನ್ನಾಗಿ ನಗ್ನಗ್ತಾ ಇದ್ದಾರೆ ನೋಡು, ಇಷ್ಟೆಲ್ಲ ಇಂಪ್ರೂವ್ ಆಗಿದ್ದಾರೆ ನೋಡು, ಮದುವೆ ಆಗಿದೆ. ನೀವೇನಾದರೂ ಮಗಳ ಮದುವೆ ಮಗನ ಮದುವೆ ಮಾಡದೆ ಹೋಗಿದ್ರೆ ಆ ಮದುವೆ ಕೂಡ ತೋರಿಸ್ತಾರೆ ನಿಮಗೆ ದೇವದೂತ. ನೋಡು, ನಿನ್ನ ಕೊನೆ ಮಗನ ಮದುವೆ ಮಾಡ್ದೇ ಬಂದಿದ್ದಲ್ಲ ನೋಡು, ಎಷ್ಟು ಚೆನ್ನಾಗಿ ಮದುವೆ ನಡೀತಾ ಇದೆ ನೋಡು, ನೋಡು ಎಷ್ಟು ಚೆನ್ನಾಗಿ ಮನೆ ಕಟ್ಟಿಸ್ತಾ ಇದ್ದಾರೆ ಅಂತ. ಇದೆಲ್ಲ ಭವಿಷ್ಯನ ಆ ಸಮಯದಲ್ಲಿ ತೋರಿಸ್ತಾರೆ, ಜಾಸ್ತಿನೇ ದುಃಖ ಪಡ್ತಾ ಇದ್ದರೆ. ಓಕೆ, ಈ ರೀತಿ ಯಾವುದೇ ಒಂದು ವ್ಯಕ್ತಿ ಸತ್ತ ನಂತರ ಆತ್ಮಲೋಕಕ್ಕೆ ಹೋಗಿದ ತಕ್ಷಣ ತುಂಬ ಚೆನ್ನಾಗಿ ಆರೈಕೆ ಮಾಡ್ತಾರೆ. ಓಕೆ, ನಾವು ಇಲ್ಲಿ ಗೆಸ್ಟ್ ಬಂದರೆ, ಭೂಮಿ ಮೇಲೆ ಯಾರಾದರೂ ಗೆಸ್ಟ್ ಬಂದರೆ ನಾವು ಅವ್ರನ್ನ ಅಷ್ಟೊಂದು ಚೆನ್ನಾಗಿ ನೋಡ್ಕೊಳ್ಳಲ್ಲ. ಇವಾಗಿನ ಜನ ಒಳಗೊಂದು ಹೊರ್ಗೊಂದು ಮನಸ್ಸಿರುತ್ತೆ, ಚೆನ್ನಾಗಿ ಆರೈಕೆ ಮಾಡಲ್ಲ, ಅಯ್ಯೋ ಯಾಕಾದರೂ ಬಂದರು ಈ ಥರ ಇಲ್ಲ. ಅಲ್ಲಿನೇ ಬೇರೆ, ಅಲ್ಲಿ ನಿಸ್ವಾರ್ಥ ಪ್ರೇಮ, ಖುದ್ದು ನನ್ನ ಮಕ್ಕಳು ಇವರು ಅನ್ನೋ ಥರ ನೋಡ್ಕೋತಾರೆ ನಮ್ಮನ್ನು, ಇವ್ರು ನಮ್ಮ ಮಗು ಅಂತ ಅನ್ನೋ ಥರ ಅಷ್ಟೊಂದು ಚೆನ್ನಾಗಿ ಆರೈಕೆ ಮಾಡ್ತಾರೆ. ಯಾಕೆ ಮಾಡ್ತಾರೆ? ಆ ದೇವದೂತ ಕೂಡ ಆ ಒಂದು ನೋವಿಂದ, ಆ ಒಂದು ದುಃಖದಿಂದ ಆ ಘಟನೆಯನ್ನು ಅನುಭವಿಸಿ ಬಂದು ಅದು ದೇವದೂತ ಆಗಿರುತ್ತೆ. ಓಕೆ, ಏಂಜಲ್ ಆಗಿರ್ತಾರೆ. ಆ ಏಂಜಲ್ಗಳು ಯಾರೇ ಭೂಮಿಯಿಂದ ಅವರ ಸತ್ತ ನಂತರ ಯಾರೇ ಮೇಲೆ ಬರ್ತಾರಲ್ಲ ಆತ್ಮಲೋಕದಲ್ಲಿ, ಅವ್ರಿಗೆ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಸೊ ನೀವು ನಿಮ್ಮ ಜನ ಯಾರೇ ಆತ್ಮಲೋಕಕ್ಕೆ ಹೋಗಿದ್ದಾರೆ, ಅವ್ರು ಯಾವ ಕಷ್ಟದಲ್ಲಿದ್ದಾರೆ, ಅವ್ರು ಹೇಗಿದ್ದಾರೆ, ಆ ಥರ ಯಾರೂ ಚಿಂತೆ ಮಾಡೋದು ಬೇಕಾಗಿಲ್ಲ. ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೋತಾರೆ. ಓಕೆ, ಆದಷ್ಟು ನೀವು ದುಃಖದಿಂದ ಹೊರಗಡೆ ಬರೋದೇ ಅವ್ರ ಆಸೆ, ಅವ್ರ ಇಷ್ಟ. ಓಕೆ, ಯಾಕಂದರೆ ನಿಮ್ಮ ದುಃಖ, ನಿಮ್ಮ ಆ ಒಂದು ಥಾಟ್ಸ್, ನೆಗೆಟಿವ್ ಥಾಟ್ಸೇ ಅಂದ್ಕೊಳ್ಳಿ, ನೆಗೆಟಿವ್ ಇರಲ್ಲ, ನಿಮ್ಮ ದುಃಖ, ಆ ದುಃಖ ಯಾವ ರೀತಿ ನೀವು ಅಳ್ತಾ ಇರ್ತೀರಲ್ಲ, ಅದು ವಿಚಾರಗಳು ಹೋಗಿ ತಲುಪ್ತಾ ಇರುತ್ತೆ ಅವ್ರಿಗೆ. ಓಕೆ, ತಕ್ಷಣ ಕಾಣಿಸುತ್ತೆ. ಶರೀರದಿಂದ ಹೊರಗಡೆ ಇರ್ತಾರಲ್ವ ಅವರು, ನೀವು ಅಳೋದೆಲ್ಲ ಕಾಣಿಸ್ತಾ ಇರುತ್ತೆ. ಅದಕ್ಕೆ ನೀವು ಜಾಸ್ತಿನೇ ಅತ್ರೆ ದೇವದೂತ ಏನು ಮಾಡ್ತಾರೆ, ನಿಮ್ಮ ಅಳುನ ಅವ್ರಿಗೆ ಕಾಣಿಸೋಕ್ಕೆ ಕೊಡಲ್ಲ. ಜಾಸ್ತಿ ಅತ್ರೆ ನಿಮ್ಮ ಜೊತೆ ಸ್ವಲ್ಪ ಬೆರೆಯೋದಕ್ಕೆ ಬಿಡಲ್ಲ ಅವರು. ನಿಮ್ಮ ಜೊತೆ ಬೆರಿಬೇಕು, ನಿಮ್ಮನ್ನು ಕಾಂಟ್ಯಾಕ್ಟ್ ಆಗಬೇಕು ಅಂದರೆ ನೀವು ದುಃಖದಿಂದ ಹೊರಗಡೆ ಬರಬೇಕು. ಓಕೆ, ನಿಜ ಹೇಳಬೇಕು ಅಂದರೆ ನಮ್ಮನ್ನು ನೋಡ್ಕೊಳ್ಳೋ ದೇವದೂತರು ನಮಗೋಸ್ಕರ ತುಂಬ ಶ್ರಮ ಪಡ್ತಾರೆ. ನಾವು ಭೂಮಿ ಮೇಲೆ ಬಂದು ಲೆಸನ್ ಕಂಪ್ಲೀಟ್ ಮಾಡಬೇಕು ಅನ್ನೋದು ಕೂಡ ಅವ್ರಿಗೆ ಚಿಂತೆ ಇರುತ್ತೆ. ಯಾವ ರೀತಿ ಟೀಚರಿಗೆ ನಾನು ಓದಿಸ್ತಾ ಇರೋ ಮಗು ಮುಂದೆ ಹೋಗಬೇಕು, ಟಾಪ್ ಆಗಬೇಕು ಅಂತ ಯಾವ ರೀತಿ ವಿಚಾರ ಮಾಡ್ತಾರೆ, ಅದೇ ರೀತಿಯ ಏಂಜಲ್, ಆ ದೇವದೂತ ನಮ್ಮ ಸೋಲ್ ಫ್ಯಾಮ್ಲಿ, ಇಡೀ ನಮ್ಮ ಫ್ಯಾಮ್ಲಿಗೆ, ನಮ್ಮ ಸೋಲ್ ಫ್ಯಾಮ್ಲಿ ಏನಿರುತ್ತಲ್ಲ, ಇಡೀ ಸೋಲ್ ಫ್ಯಾಮ್ಲಿಗೂ ಎಲ್ಲ ಚೆನ್ನಾಗಿ ಪಾಠ ಮಾಡ್ಕೊಂಡು ಬರಲಿ, ಅವರು ಭೂಮಿ ಮೇಲೆ ಹೋಗಿ ಅವರ ಆತ್ಮವನ್ನು ಎತ್ತರಕ್ಕೆ ಬೆಳೆಸ್ಕೊಂಡು ಬರಲಿ ಅಂತ ಅವ್ರು ತುಂಬ ಕಷ್ಟಪಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೋತಾರೆ ನಮ್ಮನ್ನು. ಓಕೆ, ಬೇಜಾರು ಆಗಿರುತ್ತೆ ಅವ್ರಿಗೆ, ಅರ್ಧಕ್ಕೆ ಏನು ಬಿಟ್ಟು ಹೋಗಿರ್ತೀವಲ್ಲ ಕೆಲಸನ, ಇಲ್ಲಿ ಈ ಸೂಸೈಡೆಲ್ಲ ಮಾಡ್ಕೊಂಡು ಹೋಗ್ತಾರೆ, ಹಂಗೆಲ್ಲ ಏನಾದರೂ ಇನ್ನೂ ಆಯಾಸ ಇದ್ದುಬಿಟ್ಟು ಹೋಗಿರ್ತಾರಲ್ಲ ಬೇಗ, ಆಗ ಅವರಿಗೆ ಒಂದು ಸ್ವಲ್ಪ ನೋವಾಗುತ್ತೆ, ಬೇಜಾರಾಗುತ್ತೆ. ಆದರೂ ಅವ್ರು ಹೇಳ್ಕೊಳ್ಳಲ್ಲ, ಅವ್ರ ಮುಂದೆ ಹೇಳ್ಕೊಳ್ಳಲ್ಲ, ಆ ತಕ್ಷಣಕ್ಕೆ ಹೇಳ್ಕೊಳ್ಳಲ್ಲ. ಆದರೆ ಬೇಜಾರು ತುಂಬ ಆಗುತ್ತೆ ಅವ್ರಿಗೆ. ಯಾಕಂದರೆ ಮತ್ತೆ ಪುನಃ ಹೋಗ್ಬೇಕು ನೀನು ಆ ಜೀವನದಲ್ಲಿ, ಪುನಃ ಅದನ್ನೇ ಅನುಭವಿಸ್ಬೇಕು. ಏನು ಕಷ್ಟ ಅನುಭವಿಸ್ತಾ ಇದ್ದೆ ಅಲ್ಲಿಂದಾನೇ ಸ್ಟಾರ್ಟ್ ಆಗುತ್ತೆ ನಿನ್ನ ಜೀವನ, ಮತ್ತೆ ಹುಟ್ಟಬೇಕು, ಮತ್ತೆ ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಆ ರೀತಿ ಇರುತ್ತೆ. ಯಾವುದೇ ಕಷ್ಟ ಬರಲಿ ಎದುರಿಸ್ಬೇಕು ಅದನ್ನು. ಓಕೆ, ಏನೇ ಬರಲಿ ನಾವು ಆ ಪ್ರಕೃತಿ ಯಾವಾಗ ನಮ್ಮನ್ನು ಕರ್ಕೊಳ್ಳುತ್ತೆ ಆವಾಗಲೇ ನಾವು ಹೋಗಬೇಕು. ನಮ್ಮ ಜೀವ ನಮ್ಮ ಕೈಯಲ್ಲಿರಬಾರ್ದು, ದೇವ್ರ ಕೈಯಲ್ಲಿರಬೇಕು. ಓಕೆ, ಶಿವ ಯಾವಾಗ ನಮ್ಮನ್ನು ಕರ್ಕೋತಾನೆ ಆವಾಗ ನಾವು ಹೋಗಬೇಕು. ಸರಿ, ಗೊತ್ತಾಯ್ತಲ್ವಾ ದೇವದೂತರು ನಮ್ಮ ಜೊತೆ ಯಾವ ರೀತಿ ಟ್ರೀಟ್ ಮಾಡ್ತಾರೆ ಅದು ಗೊತ್ತಾಯ್ತಲ್ವಾ? ಸರಿ, ಓಕೆ.
ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.